ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
BJP ಮತ್ತೊಂದು ಟೈಟಾನಿಕ್ ಆಗುತ್ತಾ? ಟೈಟಾನಿಕ್ನಂತೆ BJP ಮುಳುಗಿ ಹೋಗುತ್ತಾ? BJPಯ ಅಭೂತಪೂರ್ವ ಯಶಸ್ಸಿನಲ್ಲಿ modi ಯ ಪಾತ್ರ ಹೇಗಿದೆಯೋ ಅದರ ಮುಳುಗಡೆಯಲ್ಲೂ ಅವರದೇ ಪಾತ್ರ ಇರುತ್ತಾ? ಮೊನ್ನೆ ನಡೆದ ಉಪಚುನಾವಣೆಯ ಫಲಿತಾಂಶ ಇದರ ಸೂಚನೆಯ? BJPಯ ಚಾರ್ಮ್ ಕಡಿಮೆ ಆಗ್ತಾ ಹೋಗ್ತಾ ಇದೆಯಾ? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. BJPಯನ್ನು ಟೈಟಾನಿಕ್ನಂತೆ ನರೇಂದ್ರ modi ಮುಳುಗಿಸಲಿದ್ದಾರೆ ಎಂದು ಹೇಳ್ತಾ ಇರೋದು ನಾನಲ್ಲ, BJPಯ ಪ್ರಮುಖ ನಾಯಕ ಮತ್ತು ಖ್ಯಾತ ನ್ಯಾಯವಾದಿ ಸುಬ್ರಹ್ಮಣ್ಯಂ ಸ್ವಾಮಿ. ಲೋಕಸಭಾ ಚುನಾವಣೆಯಲ್ಲಿ BJP ತೀವ್ರ ಮುಖಭಂಗವನ್ನು ಎದುರಿಸಿತ್ತು. ಆ ಬಳಿಕ ಮೊನ್ನೆ 13 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲೂ BJP ತೀವ್ರ ಹಿನ್ನಡೆಯನ್ನು ಅನುಭವಿಸಿತು. 13 ಸ್ಥಾನಗಳ ಪೈಕಿ 10 ಇಂಡಿಯಾ ಒಕ್ಕೂಟ ಗೆದ್ದುಕೊಂಡಿತ್ತು. BJPಗೆ ದಕ್ಕಿದ್ದು ಕೇವಲ ಎರಡೇ ಎರಡು ಸೀಟುಗಳು. ಇದೀಗ ರಾಜ್ಯಸಭೆಯಲ್ಲಿ BJPಯ ಸದಸ್ಯ ಬಲ 86ಕ್ಕೆ ಕುಸಿದಿದೆ. ರಾಜ್ಯಸಭೆಯಲ್ಲಿ ಪೂರ್ಣ ಬಹುಮತ ಪಡ್ಕೊಳ್ಬೇಕಾದ್ರೆ 113 ಸೀಟುಗಳು ಬೇಕಾಗುತ್ತೆ. ಆದರೆ NDAಯ ಬಲ ಕೇವಲ 101 ಸೀಟುಗಳು ಮಾತ್ರ. ಇಂಡಿಯಾ ಒಕ್ಕೂಟವು 87 ಸದಸ್ಯ ಬಲವನ್ನು ಹೊಂದಿದೆ. ಆದ್ದರಿಂದ ರಾಜ್ಯಸಭೆಯಲ್ಲಿ ಯಾವುದೇ ಮಸೂದೆಯನ್ನು ಪಾಸ್ ಮಾಡಿಸಿಕೊಳ್ಳಬೇಕಾದರೆ NDA ಮೈತ್ರಿಕೂಟದಲ್ಲಿ ಇಲ್ಲದ AIADMK, Jaganmohan Reddy ಅವರ YSR Congress ಪಕ್ಷ, ಒಡಿಸ್ಸಾದ ನವೀನ್ ಪಟ್ನಾಯಕ್ ಅವರ BJD ಮತ್ತು ತೆಲಂಗಾಣದ ಚಂದ್ರಶೇಖರ್ ರಾವ್ ಅವರ BRS ಪಕ್ಷವನ್ನು BJP ಅವಲಂಬಿಸಬೇಕಾಗಿದೆ. ಆದರೆ ಇದು ಹಿಂದಿನಂತೆ ಸುಲಭ ಅಲ್ಲ. ಈ ಹಿಂದೆ ಜಗನ್ಮೋಹನ್ ರೆಡ್ಡಿ ಮತ್ತು ನವೀನ್ ಪಟ್ನಾಯಕ್ ಅವರ ಪಕ್ಷ ರಾಜ್ಯಸಭೆಯಲ್ಲಿ BJPಯನ್ನು ಬೆಂಬಲಿಸಿತ್ತು. ಆದರೆ ಇದೀಗ ರಾಜಕೀಯ ಚಿತ್ರಣವೇ ಬದಲಾಗಿದೆ. ಚುನಾವಣಾ ಪ್ರಚಾರದಲ್ಲಿ ನವೀನ್ ಪಟ್ನಾಯಕರನ್ನು ವಾಚಾಮಗೋಚರವಾಗಿ ಪ್ರಧಾನಿ modi ಟೀಕಿಸಿದ ಬಳಿಕ ಅವರು ತಿರುಗಿ ಬಿದ್ದಿದ್ದಾರೆ. BJPಯನ್ನು ಯಾವ ಕಾರಣಕ್ಕೂ ಬೆಂಬಲಿಸಲ್ಲ ಎಂದವರು ಬಹಿರಂಗವಾಗಿ ಹೇಳಿದ್ದಾರೆ. ಜಗನ್ಮೋಹನ್ ರೆಡ್ಡಿಗೆ ಬದಲಾಗಿ ಆಂಧ್ರದಲ್ಲಿ ಅವರ ಕಟ್ಟಾ ವಿರೋಧಿ ಚಂದ್ರಬಾಬು ನಾಯ್ಡು ಜೊತೆ BJP ಮೈತ್ರಿ ಮಾಡಿಕೊಂಡಿರೋದ್ರಿಂದ ಅವರು BJPಯಿಂದ ದೂರ ಸರಿದಿದ್ದಾರೆ. ಇನ್ನೊಂದು BJPಗೆ ಹಿನ್ನಡೆಯಾಗುವ ಪ್ರಮುಖ ಅಂಶ ಅಂದರೆ ಅಂಬಾನಿಯ ಮದುವೆ. ಅಂಬಾನಿಯಿಂದ ಟೆಂಪೋಗಟ್ಟಲೆ ಹಣ congress ಇಗೆ ಹೋಗಿದೆಯಾ ಎಂದು ಚುನಾವಣಾ ಭಾಷಣದಲ್ಲಿ ಪ್ರಶ್ನಿಸಿದ್ದ ನರೇಂದ್ರ modi ಯವರು ಅಂಬಾನಿಯ ಮಗನ ಮದುವೆಗೆ ಹೋಗಿದ್ದಾರೆ. ಆದರೆ ಆ ಮದುವೆಯಲ್ಲಿ ಕಾಣದೇ ಇದ್ದ ಪ್ರಮುಖ ಮುಖಗಳೆಂದರೆ ಸೋನಿಯಾ ಗಾಂಧಿ, rahul gandhi ಮತ್ತು ಪ್ರಿಯಾಂಕಾ ಗಾಂಧಿ.
ಮುಖೇಶ್ ಅಂಬಾನಿಯವರು ದಿಲ್ಲಿಯಲ್ಲಿರುವ ಸೋನಿಯಾ ನಿವಾಸಕ್ಕೆ ಖುದ್ದಾಗಿ ತೆರಳಿ ಮದುವೆಗೆ ಆಮಂತ್ರಿಸಿದ ಬಳಿಕ ಈ ಬೆಳವಣಿಗೆ ನಡೆದಿದೆ ಎಂಬುದು ಗಮನಾರ್ಹ. ಸಿನಿಮಾ ರಂಗದವರು, ರಾಜಕಾರಣಿಗಳು, ಕ್ರಿಕೆಟ್ ಆಟಗಾರರು ಸಹಿತ ಎಲ್ಲರೂ ಮುಖೇಶ್ ಅಂಬಾನಿ ಮಗನ ಮದುವೆಯಲ್ಲಿ ಮಿಂಚುತ್ತಾ ಇದ್ದಾಗ ಈ ಮೂವರು ಅಲ್ಲಿರಲಿಲ್ಲ ಅನ್ನುವುದನ್ನು ಈ ದೇಶ ಕಣ್ಬಿಟ್ಟು ನೋಡಿದೆ. modi ಸರ್ಕಾರ ಅಂಬಾನಿಯ ಪರವಾಗಿದೆ ಎಂದು ಹೇಳ್ತಾ ಬಂದ rahul gandhi ಒಂದು ವೇಳೆ ಈ ಮದುವೆಗೆ ಹೋಗಿರ್ತಿದ್ರೆ ಅದನ್ನು BJP ಹೇಗೆ ಬಳಸಿಕೊಳ್ತಾ ಇತ್ತು? BJP IT cell Rahul Gandhi ಈ ಮದುವೆಯಲ್ಲಿ ಭಾಗವಹಿಸುವುದನ್ನೇ ಕಾಯ್ತಾ ಇತ್ತು. ನೋಡಿ, ಅಂಬಾನಿಯನ್ನು ಪ್ರಶ್ನಿಸ್ತಾ ಇದ್ದವ ಅಂಬಾನಿಯ ಮಗನ ಮದುವೆಯಲ್ಲಿ ಹೇಗೆ ಮಿಂಚುತ್ತಾ ಇದ್ದಾರೆ ಎಂದು ಹೇಳಿ ಅವರ ಪ್ರಾಮಾಣಿಕತೆಯನ್ನು ಪ್ರಶ್ನಿಸುವುದಕ್ಕಾಗಿ BJPಯ IT cell ಕಾಯ್ತಾ ಇತ್ತು. ಆದರೆ ಇದೀಗ rahul gandhi ತನ್ನ ಸೈದ್ಧಾಂತಿಕ ಬದ್ಧತೆಯಿಂದ ದೇಶದ ಗಮನ ಸೆಳೆದಿದ್ದಾರೆ. ಆದರೆ ಪ್ರಧಾನಿ modi ಯ ವರ್ಚಸ್ಸಿಗೆ ಬಲವಾದ ಏಟು ಬಿದ್ದಿದೆ. ಇದೀಗ BJP titanic ಆಗದಂತೆ ತನ್ನನ್ನು ಉಳಿಸಿಕೊಳ್ಳೋದಕ್ಕಾಗಿ ಹೊಸ ತಂತ್ರದ ಮೊರೆ ಹೋಗಿದೆ ಎಂಬ ಮಾತು ಕೇಳಿ ಬರ್ತಾ ಇದೆ. 2026ರ ವೇಳೆಗೆ ಸಂಸತ್ ಸದಸ್ಯರ ಸಂಖ್ಯೆಯನ್ನು ಈಗಿನ 543ರಿಂದ 753ಕ್ಕೆ ಏರಿಸಲು ತಂತ್ರ ಹೂಡ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. 2025ಕ್ಕೆ ಜನಗಣತಿಯನ್ನು ನಡೆಸೋದು ಮತ್ತು ಅದನ್ನು ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ಮತ್ತು ಹೆಚ್ಚಳ ನಡೆಸೋದು BJPಯ ಪ್ಲ್ಯಾನ್. ಮುಖ್ಯವಾಗಿ ಹಿಂದಿ ರಾಜ್ಯಗಳಲ್ಲಿ ಕ್ಷೇತ್ರಗಳ ಸಂಖ್ಯೆಯನ್ನು ಭಾರಿ ಪ್ರಮಾಣದಲ್ಲಿ ಹೆಚ್ಚಿಸುವ ಉದ್ದೇಶ ಇದೆ ಎಂದು ಹೇಳಲಾಗ್ತಾ ಇದೆ. ಉತ್ತರ ಪ್ರದೇಶ ಈ ವಿಷಯದಲ್ಲಿ ಮುಂಚೂಣಿಯಲ್ಲಿ ಇರಲಿದೆ ಎಂಬ ಅಂಶವೂ ಬೆಳಕಿಗೆ ಬಂದಿದೆ. ಉತ್ತರ ಭಾರತದ ತನಗೆ ಅನುಕೂಲವಿರುವ ರಾಜ್ಯಗಳಲ್ಲಿ ಕ್ಷೇತ್ರಗಳನ್ನು ಹೆಚ್ಚಿಸಿ ಸೀಟು ಹೆಚ್ಚಿಸಿಕೊಳ್ಳುವ ಉದ್ದೇಶ BJPಯದ್ದು ಎಂಬ ಮಾತಿದೆ. ಅಂತೂ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳಿದಂತೆ BJP ಟೈಟಾನಿಕ್ನಂತೆ ಮುಳುಗಿ ಹೋಗುತ್ತಾ? ಅದಕ್ಕೆ modi ಯವರೇ ನೇತೃತ್ವ ನೀಡುತ್ತಾರಾ? rahul gandhi ಬದಲಿ ನಾಯಕರಾಗಿ ಎಮರ್ಜ್ ಆಗ್ತಾರಾ? ಕಾದು ನೋಡೋಣ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.